ಸಂತೋಷ ಹೆಗ್ಡೆಯವರೇ. ಸಂತೋಷ ಹೆಗ್ಡೆಯವರು ಅಂದ್ರೆ ಆ ಕಾಲದ ಭ್ರಷ್ಟಾಚಾರದ ವ್ಯಕ್ತಿಗಳಿಗೆ ಸಿಂಹ ಸ್ವಪ್ನ ಆಗಿತ್ತು. ರಾತ್ರಿ ನಿದ್ದೆ ಮಾಡ್ತಿದ್ರು ಅವರು, ದುಡ್ಡಿಟ್ಕೊಂಡು ಬೇರುಗಳಲ್ಲಿ. ಬೆಳಿಗ್ಗೆ ಬರ್ಬೋದು ಎಲ್ಲರಿಗೂ ಗೊತ್ತು, ಲೋಕಾಯುಕ್ತರಾಗಿ. ಇದಕ್ಕೂ ಬಹಳಷ್ಟು ಜನ ಭ್ರಷ್ಟರನ್ನ ಹಡೆಮುಡಿ ಕಟ್ಟಿದ್ರು ಆ ಕಾಲದಲ್ಲಿ. ಅದರ ಮುಂದಿನ ಪೀರಿಯಡ್ಗೆ ಐದು ವರ್ಷಕ್ಕೆ ಇವರನ್ನೇ ಮಾಡಬೇಕು ಅಂತ ಸಾರ್ವಜನಿಕರಿಗೆ ಬಹಳ ಆಸೆ ಇತ್ತು. ಆದ್ರೆ ಬೇರೆಯವ್ರನ್ನ ಮಾಡಿದ್ರು, ಅದೆಲ್ಲ ರಾಜಕೀಯ ನಮ್ಗೆ ಬೇಡ. ಇನ್ನು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಸಾಂಗ್ ರೆಕಾರ್ಡಿಂಗ್, ಶೂಟಿಂಗ್, ಅದಾದ್ಮೇಲೆ ರೀ ರೆಕಾರ್ಡಿಂಗ್ ಇವೆಲ್ಲ ಇರುತ್ತೆ. ಸಾಂಗ್ ರೆಕಾರ್ಡಿಂಗ್ ಏನೋ ಮಾಡಿದ್ವಿ, ಚಾಮುಂಡೇಶ್ವರಿ ಸ್ಟುಡಿಯೋ ಮಾಡಿದ್ವಿ, ಇದನ್ನ ಮಾರ್ಕೆಟ್ ಮಾಡೋದಾಗೆ, ವ್ಯವಹಾರಕ್ಕೆ ತೊಡಗಿಸೋದಾಗೆ, ಇದನ್ನ ಟೇಪ್ ರೆಕಾರ್ಡ್ ರೆಕಾರ್ಡ್ ಅವಾಗೆಲ್ಲ ಟೇಪ್, ಇವಾಗೆಲ್ಲ ಪೆನ್ ಡ್ರೈವ್, ಅದಲ್ಲ ಅದಲ್ಲ ಅಂತ ತಿಳ್ಕೊಬೇಕು. ನಾವು ಪೆನ್ ಡ್ರೈವ್ ಅಲ್ಲ, ಪೆನ್ ಡ್ರೈವ್ ಬರ್ಬಿಡುತ್ತೆ ಈಗ. ಓಕೆ, ಆವಾಗ ಯಾರು ಮಾಡ್ತಿದ್ರು? ಆಗ ನೋಡಿ ಮಹಾನ್ ಬಾಬಾ ಲಹರಿ ವೇಲು ಅಂತಾನೆ ಹೆಸರಾಗಿರೋರು ಅವ್ರು ಮುಂದೆ ಬಂದ್ರು. ಎಷ್ಟು ಮಾಡೋದಕ್ಕೆ ಸಾಂಗ್ ರೆಕಾರ್ಡಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ ಅಂತಕ್ಕಂಥ ಫಿಲಂಗಳಿಗೆ, ನೂರಾರು ಫಿಲಂಗಳಿಗೆ ಅಲ್ಲ ಆಶ್ರಯ ಕೊಟ್ಟು ಅನುದಾನ ಮಾಡಿ ಅವರು ಇವತ್ತಿಲ್ಲಿ ಬಂದಿರೋದು ನಿಜಕ್ಕೂ ಸಂತೋಷದ ವಿಷಯ. ನನ್ನ ಲೋಕಿ ಲೋಕಿ ರಾಘವ್ ಇದ್ದಾರೆ, ಒಳ್ಳೊಳ್ಳೆ ಚಿತ್ರಗಳು ಅವ್ರ ಕೈಯಿಂದ ಬರ್ತಾ ಇದೆ, ಬರ್ಲಿ, ಇನ್ನೂ ಮುಂದೆ ಬರ್ಲಿ. ಇನ್ನೊಂದೇನಪ್ಪ ಅಂದ್ರೆ ಇವತ್ತು ರಮೇಶ್ ಚಂದ್ರ ಇದ್ದಾರೆ. ರಮೇಶ್ ಚಂದ್ರ ಅವರ ಹಾಡುಗಳನ್ನ ನೀವು ಕೇಳಿದ್ದೀರಾ. ರಮೇಶ್ ಚಂದ್ರ ಯಾರು ಅಂದ್ರೆ ಇವತ್ತು ನೀವು ನೋಡ್ಕೋಬೇಕಷ್ಟೇ. ಒಂದೇ ಹಾಡು ಹೇಳಿದ್ರೆ ಓ ಮಲ್ಲಿಗೆ ನೀನಲ್ಲಿಗೆ, ಕರೆಕ್ಟಾ? ಆ ಹಾಡಂತೂ ಕೇಳಿರ್ತೀರ ನೀವು, ಅದು ರಮೇಶ್ ಚಂದ್ರ ಅವರು ಮಾಡಿದ್ರು. ಇನ್ನು ಉಳಿದವರಿದ್ದಾರೆ, ಅವರೆಲ್ಲರೂ ಕೂಡ ರಘುವೀರ್ ಬಗ್ಗೆ ಹೇಳಿದ್ರು. ನಾನು ಒಂದು ವಿಷಯ ನಮ್ಮ ಲೋಕಿಗೆ ಹೇಳಿದೆ, ಹ್ಯಾಟ್ರಿಕ್ ಲೋಕಿ ಒಂದೇ ಒಂದು ವರ್ಷದಲ್ಲಿ ಐದು ಕಾರ್ಯಕ್ರಮ ಮಾಡಿದ್ದಾರೆ. ಒಂದು ಸಾಮಾನ್ಯ ನಾಲ್ಕು.